ನಮಸ್ಕಾರ ವೀಕ್ಷಕರೇ, ಕೇಜ್ರಿವಾಲ್ ಬಗ್ಗೆ ಕೆದಕಿದಷ್ಟು ಬ್ರಹ್ಮಾಂಡ ಭ್ರಷ್ಟಾಚಾರದ ಸೀಕ್ರೆಟ್ಗಳೆಲ್ಲ ಆಚೆ ಬರ್ತಾ ಇವೆ. ಲಿಕ್ಕರ್ ಸ್ಕ್ಯಾಮ್ ಆಯ್ತು, ಇನ್ನೂ ಏಳು ಸ್ಕ್ಯಾಮ್ ಮಾಡಿದ್ದಾರೆ ಅನ್ನೋ ಆರೋಪ ಬಂದಿದ್ದಾಯ್ತು. ಸ್ವಾತಿ ಕೇಸ್ನಲ್ಲಿ ಬೆಳವಣಿಗೆಗಳು ನಡೀತಾನೇ ಇವೆ. ಈ ಮಧ್ಯೆ ಕಾನೂನಿನ ಕುಣಿಕೆಯಿಂದ ಕೇಜ್ರಿವಾಲ್ ತಮ್ಮನ್ನ ತಾವು ಬಚಾವ್ ಮಾಡಿಕೊಳ್ಳೋದಕ್ಕೆ ಎಷ್ಟು ಕೋಟಿ ಖರ್ಚು ಮಾಡಿದ್ದಾರೆ ಅನ್ನೋದು ರಿವೀಲ್ ಆಗಿದೆ. ಕಾಂಗ್ರೆಸ್ ನಾಯಕ ವಕೀಲರಾದ ಅಭಿಷೇಕ್ ಮನು ಸಿಂಘ್ವಿಗೆ ದೊಡ್ಡ ಮಟ್ಟದ ಹಣ ಜಮೆ ಆಗಿತ್ತು ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಸುದ್ದಿಗಳು ಹರಿದಾಡ್ತಾ ಇದ್ದು, ದೆಹಲಿ ತೆರಿಗೆದಾರರ ಹಣ ಹೇಗೆ ಖರ್ಚಾಗ್ತಾ ಇದೆ ನೋಡಿ ಅಂತ ಜನರು ಮಾತನಾಡಿಕೊಳ್ತಾ ಇದ್ದಾರೆ. ಇನ್ನೊಂದೆಡೆ ಎಲೆಕ್ಷನ್ ನೆಪದಲ್ಲಿ ಕೇಜ್ರಿವಾಲ್ಗೆ ಬೇಲ್ ಸಿಕ್ತು. ಆದ್ರೆ ಜೈಲಲ್ಲಿರೋ ಇನ್ನೂ ಕೆಲ ಲೀಡರ್ಗಳಿಗೆ ಬೇಲ್ ಯಾಕೆ ಸಿಕ್ಕಿಲ್ಲ ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಹಲ್ಲೆ ಬಳಿಕ ಆಪ್ ವಿರುದ್ಧ ತಿರುಗಿ ಬಿದ್ದಿರೋ ಸ್ವಾತಿ ಮಲಿವಾಲ್ ಇನ್ನೊಂದು ಆರೋಪವನ್ನ ಮಾಡಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಕೇಜ್ರಿವಾಲ್ರನ್ನ ಬಚಾವ್ ಮಾಡೋದಕ್ಕೆ ಆಪ್ ನಾಯಕರು ಏನೇ ಸ್ಟೇಟ್ಮೆಂಟ್ ನೀಡಬಹುದು, ಆದ್ರೆ ಸಿಕ್ಕಿರೋ ಸಾಕ್ಷಿಗಳು, ಸಿಗ್ತಾ ಇರೋ ಪುರಾವೆಗಳು ಕೇಜ್ರಿವಾಲ್ ತಪ್ಪು ಮಾಡಿದ್ದಾರೆ ಅನ್ನೋದಕ್ಕೆ ಪುಷ್ಟಿ ನೀಡ್ತಾ ಇವೆ. ಭ್ರಷ್ಟಾಚಾರ ಮಾಡಿದ ಆರೋಪ ಹೊತ್ತಿರೋ ಕೇಜ್ರಿವಾಲ್ ಪರ ಸದ್ಯ ಕೋರ್ಟ್ನಲ್ಲಿ ವಾದ ಮಾಡ್ತಾ ಇರೋದು ಕಾಂಗ್ರೆಸ್ನ ಹಿರಿಯ ನಾಯಕ ಹಾಗೂ ಹಿರಿಯ ವಕೀಲರಾದ ಅಭಿಷೇಕ್ ಮನು ಸಿಂಘ್ವಿ. ಅವರಿಗೆ ಕೇಜ್ರಿವಾಲ್ ಕಡೆಯಿಂದ ಇಪ್ಪತ್ತೈದು ಕೋಟಿಗಿಂತ ಅಧಿಕ ಹಣ ನೀಡಲಾಗಿದೆ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ಕಳೆದ ಹದಿನೆಂಟು ತಿಂಗಳಲ್ಲೇ ಬರೋಬ್ಬರಿ ಹದಿನೆಂಟು ಪಾಯಿಂಟ್ ಏಳು ಕೋಟಿ ಹಣವನ್ನ ಅಭಿಷೇಕ್ ಮನು ಸಿಂಘ್ವಿ ಅಕೌಂಟ್ಗೆ ಜಮೆ ಮಾಡಲಾಗಿದೆ. ಮುಂದೊಂದು ದಿನ ಕೇಜ್ರಿವಾಲ್ ಅರೆಸ್ಟ್ ಆಗೋದು ಗ್ಯಾರಂಟಿ ಅನ್ನೋ ಬಗ್ಗೆ ವರ್ಷದ ಹಿಂದೆಯೇ ಕೇಜ್ರಿವಾಲ್ಗೆ ಗೊತ್ತಿತ್ತು. ಆದ್ರಿಂದ ಆಗಿನಿಂದಲೇ ಕಾನೂನು ಹೋರಾಟಕ್ಕೆ ಎಲ್ಲಾ ರೀತಿಯ ಪ್ಲಾನ್ ಮಾಡ್ಕೊಂಡಿದ್ರು ಅನ್ನೋ ಬಗ್ಗೆ ದಟ್ಟವಾದ ಆರೋಪಗಳು ಕೇಳಿ ಬರ್ತಾ ಇವೆ. ಇನ್ನೊಂದೆಡೆ ಎಲೆಕ್ಷನ್ ನೆಪದಲ್ಲಿ ಕೇಜ್ರಿವಾಲ್ಗೆ ಸುಪ್ರೀಂ ಕೋರ್ಟ್ ಷರತ್ತುಬದ್ಧ ಜಾಮೀನು ನೀಡಿದ್ದಾಯ್ತು. ಆದ್ರೆ ಕೇಜ್ರಿವಾಲ್ಗೂ ಮುನ್ನವೇ ಅರೆಸ್ಟ್ ಆಗಿರೋ ಜಾರ್ಖಂಡ್ನ ಮಾಜಿ ಸಿಎಂ ಹೇಮಂತ್ ಸೊರೇನ್ಗೆ ಬೇಲ್ ನೀಡೋದಕ್ಕೆ ನಿರಾಕರಿಸಿದ್ದು ಕೂಡ ಚರ್ಚೆ ಆಗ್ತಾ ಇದೆ. ಇಬ್ಬರದ್ದು ಬೇರೆ ಬೇರೆ ಕೇಸ್ ಆಗಿದ್ರೂ ಇಬ್ಬರ ಮೇಲೂ ದೊಡ್ಡ ಹಗರಣದ ಆರೋಪಗಳಿವೆ. ಆದ್ರೂ ಕೂಡ ಕೇಜ್ರಿವಾಲ್ಗೆ ಮಾತ್ರ ಬಿಡುಗಡೆ ಭಾಗ್ಯದ ಬಗ್ಗೆ ನಾನಾ ರೀತಿಯ ಚರ್ಚೆಗಳಾಗ್ತಾ ಇವೆ. ಇನ್ನೊಂದು ವಿಚಾರ ಏನಂದ್ರೆ, ಕೇಜ್ರಿವಾಲ್ಗೆ ಬೇಲ್ ನೀಡುವಾಗ ಹಲವು ರೀತಿಯ ಕಂಡೀಷನ್ಸ್ ಗಳನ್ನ ಹಾಕಲಾಗಿತ್ತು. ಪ್ರಮುಖವಾಗಿ ಲಿಕ್ಕರ್ ಕೇಸ್ ಸಂಬಂಧ ಎಲ್ಲೂ ಬಹಿರಂಗವಾಗಿ ಮಾತನಾಡಬಾರದು, ಈ ಕೇಸ್ನಲ್ಲಿ ಜೈಲಿಗೆ ಹೋಗಿ ವಿಚಾರಣೆ ಎದುರಿಸಿದವರನ್ನ ಭೇಟಿ ಆಗಬಾರದು, ಹೀಗೆ ನಾನಾ ರೀತಿಯ ಷರತ್ತುಗಳನ್ನ ಹಾಕಲಾಗಿತ್ತು. ಆದರೆ ಕೇಜ್ರಿವಾಲ್ ಇದೆಲ್ಲವನ್ನ ರಾಜ ರೋಷವಾಗಿ ಬ್ರೇಕ್ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಮಾತಿಗೆ ಬೆಲೆ ಕೊಡದ ವ್ಯಕ್ತಿ ಇನ್ಯಾರ ಮಾತು ಕೇಳ್ತಾರೆ ಅನ್ನೋ ನಿಟ್ಟಿನಲ್ಲೂ ಚರ್ಚೆಗಳಾಗ್ತಾ ಇವೆ. ಇನ್ನೊಂದೆಡೆ ಕೇಜ್ರಿವಾಲ್ ಶಿಷ್ಯ ಹಾಗೂ ದೆಹಲಿಯ ಮಾಜಿ ಡಿಸಿಎಂ ಕೂಡ ಬೇಲ್ ಮೇಲೆ ಹೊರಬರೋದಕ್ಕೆ ಸಿಕ್ಕಾಪಟ್ಟೆ ಪ್ರಯತ್ನ ಮಾಡಿದ್ದಾರೆ. ಆದರೆ ಹೈಕೋರ್ಟ್ನಲ್ಲಿ ಮನೀಶ್ ಸಿಸೋಡಿಯಾ ಬೇಲ್ ಅರ್ಜಿ ರಿಜೆಕ್ಟ್ ಆಗಿದೆ. ಇದಕ್ಕೆ ಸೂಕ್ತ ಕಾರಣ ನೀಡಿರೋ ಹೈಕೋರ್ಟ್, ಸಿಸೋಡಿಯಾ ರಿಲೀಸ್ ಆದ್ರೆ ಲಿಕ್ಕರ್ ಕೇಸ್ನ ಮಹತ್ವದ ಸಾಕ್ಷಿಗಳೆಲ್ಲ ನಾಶ ಆಗುವ ಸಾಧ್ಯತೆ ಇದೆ ಅನ್ನೋ ಅಭಿಪ್ರಾಯವನ್ನ ಹೊರಹಾಕಿದೆ.
ಈ ಕೇಸ್ನಲ್ಲಿ ಅರೆಸ್ಟ್ ಆಗುವಾಗ ಸಿಸೋಡಿಯಾ ಕೈಯಲ್ಲಿ ಹದಿನೆಂಟು ಹುದ್ದೆಗಳಿದ್ವು. ಪವರ್ಫುಲ್ ಲೀಡರ್ ಅಂತ ಗುರುತಿಸಿಕೊಂಡಿದ್ರು. ಆದ್ರಿಂದ ಸಿಸೋಡಿಯಾಗೆ ದೊಡ್ಡ ಮಟ್ಟದ ಕಾಂಟ್ಯಾಕ್ಟ್ಗಳಿದ್ದು ಮಹತ್ವದ ಸಾಕ್ಷಿಗಳನ್ನ ನಾಶ ಮಾಡೋದಕ್ಕೆ ಕೆಲವೇ ದಿನಗಳು ಸಾಕಾಗ್ಬೋದು. ಆದ್ರಿಂದ ಸದ್ಯದ ಪರಿಸ್ಥಿತಿಯಲ್ಲಿ ಜಾಮೀನು ನೀಡೋದು ಸೂಕ್ತವಲ್ಲ ಅಂತ ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಅಲ್ಲದೆ ಕೇಜ್ರಿವಾಲ್ ಕೂಡ ಸದ್ಯ ಬೇಲ್ ಮೇಲೆ ಹೊರಗಿದ್ದು ಇಬ್ಬರೂ ಸೇರಿ ಸಾಕ್ಷ್ಯನಾಶ ಮಾಡೋದಕ್ಕೆ ಇನ್ನೇನಾದ್ರೂ ಹುನ್ನಾರ ನಡೆಸಬಹುದು ಅಂತ ಬೇಲ್ ಅರ್ಜಿಯನ್ನ ರಿಜೆಕ್ಟ್ ಮಾಡಲಾಗಿದೆ. ಇನ್ನು ಇತ್ತ ಬೇಲ್ ಸಿಕ್ಕಿದ್ರಿಂದ ಸ್ವಲ್ಪ ರಿಲ್ಯಾಕ್ಸ್ ಮೋಡ್ನಲ್ಲಿರೋ ಕೇಜ್ರಿವಾಲ್ಗೆ ಇಡಿ ಅಧಿಕಾರಿಗಳು ಕಾಯ್ತಾ ಕೂತಿದ್ದಾರೆ. ಈ ಹಿಂದೆ ಇಡಿ ಕಸ್ಟಡಿಗೆ ಕೇಜ್ರಿವಾಲ್ರನ್ನ ಒಪ್ಪಿಸುವಂತೆ ಮನವಿ ಪುರಸ್ಕರಿಸಿದ್ದ ರೌಸ್ ಅವೆನ್ಯೂ ಕೋರ್ಟ್ ಮೇ ಇಪ್ಪತ್ತರ ತನಕ ಕಸ್ಟಡಿ ಅವಧಿಯನ್ನ ವಿಸ್ತರಿಸಿತ್ತು. ಆದರೆ ಅಷ್ಟರಲ್ಲಾಗ್ಲೇ ಸುಪ್ರೀಂ ಕೋರ್ಟ್ನಿಂದ ಮಧ್ಯಂತರ ಜಾಮೀನು ಸಿಕ್ಕಿದ್ರಿಂದ ಈ ವಿಸ್ತರಣೆ ವ್ಯರ್ಥವಾದಂತಾಗಿತ್ತು. ಆದ್ರಿಂದ ಈಗ ಇಡಿ ಅಧಿಕಾರಿಗಳು ಮತ್ತೆ ಹದಿನಾಲ್ಕು ದಿನಗಳ ಕಾಲ ಕೇಜ್ರಿವಾಲ್ರನ್ನ ಕಸ್ಟಡಿಗೆ ಒಪ್ಪಿಸುವಂತೆ ಮನವಿ ಮಾಡಿದ್ದಾರೆ. ಸದ್ಯ ಹೊರಗಿರೋ ಕೇಜ್ರಿವಾಲ್ಗೆ ಇನ್ನು ಒಂದು ವಾರಗಳ ಕಾಲ ಮಾತ್ರ ಟೈಮ್ ಇರೋದು. ಕೋರ್ಟ್ ಆದೇಶದ ಪ್ರಕಾರ ಜೂನ್ ಒಂದಕ್ಕೆ ಮತ್ತೆ ಕೇಜ್ರಿವಾಲ್ ಸರೆಂಡರ್ ಆಗ್ಲೇಬೇಕಿದೆ. ಆದ್ರಿಂದ ಜೂನ್ ಒಂದಕ್ಕೆ ಅರೆಸ್ಟ್ ಆಗ್ತಾ ಇದ್ದ ಹಾಗೆ ಇಡಿ ಕಸ್ಟಡಿಗೆ ಪಡೆದುಕೊಳ್ಳೋ ಸಾಧ್ಯತೆಗಳಿವೆ. ಆದ್ರೆ ಬೇಲ್ ಅರ್ಜಿ ಹಾಕುವಾಗ್ಲೇ ಜುಲೈ ತನಕ ರಿಲೀಫ್ ಬೇಕು ಅನ್ನೋ ರಿಕ್ವೆಸ್ಟ್ ಮಾಡಿದ್ರು ಕೇಜ್ರಿವಾಲ್ ಪರ ವಕೀಲರು. ಆದ್ರಿಂದ ಜಾಮೀನು ಅವಧಿ ವಿಸ್ತರಿಸುವಂತೆ ಮತ್ತೊಮ್ಮೆ ಮನವಿ ಸಲ್ಲಿಸುವ ಸಾಧ್ಯತೆಗಳಿವೆ. ಒಂದು ವೇಳೆ ಇದು ಸಾಧ್ಯವಾಗದೆ ಹೋದ್ರೆ ಅನಾರೋಗ್ಯದ ನೆಪವೊಡ್ಡಿ ಆಸ್ಪತ್ರೆ ಸೇರೋ ನಾಟಕವಾಡಿ ಜೈಲು ತಪ್ಪಿಸಿಕೊಳ್ಳೋದಕ್ಕೆ ಕೇಜ್ರಿವಾಲ್ ಪ್ರಯತ್ನ ಮಾಡಬಹುದು ಅನ್ನೋ ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇವೆ. ಇರೋ ಕೇಸ್ಗಳೇ ತುಂಬಿ ತುಳುಕ್ತಾ ಇರೋ ಹೊತ್ತಲ್ಲಿ ಜಾರಿ ನಿರ್ದೇಶನಾಲಯ ಕೇಜ್ರಿವಾಲ್ ವಿರುದ್ಧ ಇನ್ನೊಂದು ಬಲವಾದ ಆರೋಪವನ್ನ ಮಾಡ್ತಾ ಇದೆ. ಆಮ್ ಆದ್ಮಿ ಪಾರ್ಟಿಗೆ ವಿದೇಶದಿಂದ ಫಂಡಿಂಗ್ ಆಗಿರೋ ಬಗ್ಗೆ ಗೃಹ ಇಲಾಖೆಗೆ ಇಡಿ ಪತ್ರ ಬರೆದಿದೆ. ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ತೆರಡರ ನಡುವೆ ಬರೋಬ್ಬರಿ ಏಳು ಕೋಟಿ ರು ಹಣ ಬಂದಿದೆ. ಇನ್ನು ಈ ಹಣ ಕೆನಡಾ, ಅಮೆರಿಕ, ಮಧ್ಯಪ್ರಾಚ್ಯ ದೇಶಗಳು, ನ್ಯೂಜಿಲೆಂಡ್ ಮತ್ತು ಆಸ್ಟ್ರೇಲಿಯಾದಿಂದ ಬಂದಿತ್ತು ಅನ್ನೋದನ್ನ ಇಡಿ ಉಲ್ಲೇಖ ಮಾಡಿದೆ. ಈ ಹಣ ಸಂದಾಯ ಪಿಎಂಎಲ್ಎ ಆಕ್ಟ್ ವಿರುದ್ಧವಾಗಿದೆ ಅನ್ನೋದನ್ನ ಇಡಿ ಹೇಳ್ತಾ ಇದೆ. ಆದ್ರಿಂದ ಒಂದರ ನಂತರ ಒಂದರಂತೆ ಕೇಜ್ರಿವಾಲ್ ವಿಚಾರಗಳನ್ನ ಎದುರಿಸಲೇಬೇಕು ಅನ್ನೋ ಪರಿಸ್ಥಿತಿ ಎದುರಾಗಿದೆ. ಅಮಿತ್ ಶಾ ಹೇಳಿರೋ ಹಾಗೆ ಈ ಬಾರಿ ಕೇಜ್ರಿವಾಲ್ ತಗಲಾಕೊಂಡ್ರೆ ಮತ್ತೆ ಹೊರಗೆ ಬರೋದು ಗ್ಯಾರಂಟಿ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದೆಡೆ ಸ್ವಾತಿ ಮಲಿವಾಲ್ ಕೇಸ್ನಲ್ಲಿ ಹೊಸ ಹೊಸ ಬೆಳವಣಿಗೆಗಳು ನಡೀತಾ ಇವೆ. ಹಲ್ಲೆ ಆರೋಪ ಮಾಡಿರೋ ಸ್ವಾತಿಯನ್ನೇ ಸಿಕ್ಕಿ ಹಾಕಿಸ್ಬೇಕು ಅಂತ ಇಡೀ ಆಮ್ ಆದ್ಮಿ ಪಾರ್ಟಿ ಒಂದಾಗಿದೆ ಅನ್ನೋ ಆರೋಪವನ್ನ ಸ್ವಾತಿ ಮಲಿವಾಲ್ ಮಾಡ್ತಾನೆ ಬಂದಿದ್ದಾರೆ. ಈಗ ಇದಕ್ಕಾಗಿ ಆಮ್ ಆದ್ಮಿ ನಾಯಕರು ಹೊಸ ದಾರಿಯನ್ನ ಕಂಡುಕೊಂಡಿದ್ದಾರೆ. ಅದು ಸ್ವಾತಿ ಮಲಿವಾಲ್ ಚಾರಿತ್ರವಧೆ ಅಂತ ಆಕೆ ಆರೋಪಿಸ್ತಾ ಇದ್ದಾರೆ. ಈಗ ಈ ಸಂಬಂಧ ಸ್ಫೋಟಕ ಮಾಹಿತಿಯೊಂದನ್ನ ಬಿಚ್ಚಿಟ್ಟಿರೋ ಸ್ವಾತಿ ಮಲಿವಾಲ್ ಆಮ್ ಆದ್ಮಿ ಪಕ್ಷದ ಸೀನಿಯರ್ ಲೀಡರ್ ಒಬ್ರು ತಮಗೆ ಕಾಲ್ ಮಾಡಿ ಈ ಬಗ್ಗೆ ಹಿಂಟ್ ಕೊಟ್ಟಿರೋದಾಗಿ ತಿಳಿಸಿದ್ದಾರೆ. ಆ ಲೀಡರ್ ಹೆಸರು ಹೇಳದ ಸ್ವಾತಿ ಅವರು ಹೇಳಿದ್ದೇನು ಅನ್ನೋದನ್ನ ಬಹಿರಂಗಪಡಿಸಿದ್ದಾರೆ. ಆಪ್ನ ಎಲ್ಲಾ ನಾಯಕರ ಮೇಲೆ ಸಿಕ್ಕಾಪಟ್ಟೆ ಪ್ರೆಷರ್ ಇದೆ. ನಿಮ್ಮ ಪರ್ಸನಲ್ ಫೋಟೋ ಅಥವಾ ಖಾಸಗಿ ವಿಡಿಯೋಗಳನ್ನ ಪತ್ತೆ ಮಾಡಿ ಅದನ್ನ ಹರಿಬಿಟ್ಟು ಚಾರಿತ್ರವಧೆ ಮಾಡಬೇಕು ಅಂತ ಆದೇಶ ಬಂದಿದೆ ಅನ್ನೋದನ್ನ ತಿಳಿಸಿದ್ದಾರೆ. ಇದಿಷ್ಟೇ ಅಲ್ಲದೆ ಸ್ವಾತಿ ವಿಚಾರದಲ್ಲಿ ಯಾವ ಲೆವೆಲ್ಗೆ ಆಪ್ ತಲೆ ಕೆಡಿಸಿಕೊಂಡಿದೆ ಅಂದ್ರೆ ಈ ವಿಚಾರವನ್ನ ಹ್ಯಾಂಡಲ್ ಮಾಡೋದಕ್ಕೆ ಎಲ್ಲಾ ನಾಯಕರಿಗೂ ಟಾಸ್ಕ್ ನೀಡಲಾಗಿದೆಯಂತೆ. ಕೆಲವರು ಸ್ವಾತಿ ಕೇಸ್ ಸಂಬಂಧ ಪ್ರೆಸ್ ಕಾನ್ಫರೆನ್ಸ್ ಗಳನ್ನ ನೋಡ್ಕೊಳ್ಬೇಕು. ಇನ್ನು ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಸ್ವಾತಿ ವಿರುದ್ಧ ನಿರಂತರವಾಗಿ ಪೋಸ್ಟ್ಗಳನ್ನ ಹಾಕ್ತಾನೆ ಇರಬೇಕು. ಇನ್ನು ಕೆಲವರಿಗೆ ವಿದೇಶಗಳಿಂದ ಕಾರ್ಯಕರ್ತರನ್ನ ಸಂಪರ್ಕ ಮಾಡಿ ಅವರಿಂದ ಸ್ವಾತಿ ವಿರುದ್ಧ ಹೇಳಿಕೆಗಳನ್ನ ನೀಡಿ ನೆಗೆಟಿವ್ ಕ್ರಿಯೇಟ್ ಮಾಡಿಸ್ಬೇಕು ಅನ್ನೋ ಹುನ್ನಾರ ನಡೆದಿದೆಯಂತೆ. ಇನ್ನು ಇದಕ್ಕಿಂತ ಹೆಚ್ಚಾಗಿ ಪಕ್ಷದ ಒಳಗಡೆ ಯಾರೇ ಸ್ವಾತಿ ಪರ ಮಾತನಾಡಿದ್ರೂ ಅವರನ್ನ ಇಮಿಡಿಯೇಟ್ ಆಗಿ ಪಕ್ಷದಿಂದ ಹೊರ ಹಾಕಲಾಗುತ್ತೆ ಅನ್ನೋ ಎಚ್ಚರಿಕೆಯನ್ನ ನೀಡಲಾಗಿದೆ ಅಂತ ಸ್ವಾತಿ ಬಹಿರಂಗಪಡಿಸಿದ್ದಾರೆ. ಇನ್ನು ಇದಿಷ್ಟೇ ಅಲ್ಲದೆ ಇನ್ನೊಂದಿಷ್ಟು ವಿಚಾರಗಳನ್ನು ಸ್ವಾತಿ ಬಿಚ್ಚಿಟ್ಟಿದ್ದಾರೆ. ತನ್ನ ವಿರುದ್ಧ ಸತತವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಹೆದರಿಸೋದಕ್ಕೆ ಸಾವಿರಾರು ಜನರನ್ನ ನೇಮಕ ಮಾಡಿಕೊಂಡಿರೋ ಸಾಧ್ಯತೆ ಇದೆ ಅಂತಲೂ ಹೇಳಿದ್ದಾರೆ. ಯಾಕಂದ್ರೆ ತಾವು ಎದುರು ಹಾಕೊಂಡಿರೋ ವ್ಯಕ್ತಿ ಸಾಮಾನ್ಯದವನಲ್ಲ, ದೊಡ್ಡ ದೊಡ್ಡ ನಾಯಕರೇ ಆ ವ್ಯಕ್ತಿಗೆ ಹೆದರ್ತಾರೆ. ಆತನ ಎದುರು ನಿಲ್ಲೋದಕ್ಕೆ ಯಾರೂ ಕೂಡ ಧೈರ್ಯ ಮಾಡೋದಿಲ್ಲ. ಆದರೆ ನಾನು ಯಾರಿಂದ ಏನನ್ನೂ ಬಯಸೋದಿಲ್ಲ. ನಾನು ನನ್ನ ಸ್ವಾಭಿಮಾನಕ್ಕಾಗಿ ಹೋರಾಟವನ್ನ ನಡೆಸ್ತೀನಿ. ಒಂದು ಹೆಣ್ಣಿನ ಮೇಲೆ ಹಲ್ಲೆ ಆಗಿರೋದನ್ನ, ಅವಮಾನ ಆಗ್ತಾ ಇರೋದನ್ನ ನೋಡಿಯೂ ಆಮ್ ಆದ್ಮಿಯ ಮಹಿಳಾ ಸಚಿವೆ ಖುಷಿ ಪಡ್ತಾರೆ ಅನ್ನೋದು ಶೋಚನೀಯ. ಈ ಬಗ್ಗೆ ಅವರೇ ಯೋಚನೆ ಮಾಡಬೇಕು ಅಂತ ಅತಿಶಿ ವಿರುದ್ಧವೂ ಕಿಡಿಕಾರಿದ್ರು ಸ್ವಾತಿ ಮಲಿವಾಲ್. ಎಂತ ಪರಿಸ್ಥಿತಿ ಎದುರಾದ್ರೂ ಈ ಹೋರಾಟವನ್ನ ಮಾತ್ರ ನಿಲ್ಲಿಸೋದಿಲ್ಲ ಅಂತ ಶಪಥಗೈದಿದ್ದಾರೆ ಸ್ವಾತಿ. ಇನ್ನು ಈಗಾಗಲೇ ಈ ಕೇಸ್ ರಾಜಕೀಯ ತಿರುವು ಪಡೆದುಕೊಂಡಿರೋದ್ರಿಂದ ಸ್ವಾತಿಗೆ ಕೇಂದ್ರ ಸರ್ಕಾರ ಅಥವಾ ಬಿಜೆಪಿ ಸಹಾಯ ಮಾಡೋದ್ರಲ್ಲಿ ಯಾವ ಅಚ್ಚರಿಯೂ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಸ್ವಾತಿ ಆಮ್ ಆದ್ಮಿ ತೊರೆದು ಬಿಜೆಪಿ ಸೇರುವ ಸಾಧ್ಯತೆಯೂ ಇದೆ ಅನ್ನೋ ಮಾತಿದೆ. ಆದರೆ ತಾವಾಗೆ ಪಕ್ಷ ಬಿಡೋದಕ್ಕಿಂತ ಆಮ್ ಆದ್ಮಿ ಪಾರ್ಟಿಯೇ ಆಕೆಯನ್ನ ಉಚ್ಚಾಟನೆ ಮಾಡಿದ್ರೆ ಅದರಿಂದ ಕೇಜ್ರಿವಾಲ್ಗೆ ದೊಡ್ಡ ಮಟ್ಟದ ಮುಖಭಂಗ ಆಗಲಿದೆ. ಅದಕ್ಕಾಗಿಯೇ ಕಾಯ್ತಾ ಇರ್ಬೋದು ಅಂತಲೂ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಕೇಜ್ರಿವಾಲ್ ಹಗರಣಗಳಿಗೆ ಕೊನೆ ಇಲ್ಲ ಅನ್ನೋ ಹಾಗಾಗಿದೆ. ಇದೆಲ್ಲ ಎಲ್ಲಿಗೆ ಹೋಗಿ ಮುಟ್ಟಲಿದೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.